ನಮಸ್ಕಾರ ವೀಕ್ಷಕರೇ, welcome to my YouTube channel Crochet Anything. ಇವತ್ತು ಇದು ನೋಡಿ ಬೆಲ್ ಫ್ಲವರ್ ಇದು. ಇದನ್ನು ಮಾಡೋದು ಹೇಗೆ ಅಂತ ಈ ವಿಡಿಯೋನಲ್ಲಿ ನೋಡೋಣ. ಬೆಲ್ ಫ್ಲವರು ಸ್ಟ್ಯಾಮನ್ನು ಇದನ್ನು ಅಸೆಂಬಲ್ ಮಾಡೋದು ಅಂತ ಹೇಗೆ ಅಂತಲೂ ನೋಡೋಣ. ಅದಕ್ಕೆ ಯೂಸ್ ಮಾಡಿರೋ ಅಂಥದ್ದು ಆಕ್ರಲಿಕ್ಕು ವೈಟ್ ಯಾನು, ಸ್ಟ್ಯಾಮನ್ ಮಾಡೋಕ್ಕೆ ಯೆಲ್ಲೋ ಕಲರು ಕಾಟನ್ ಯಾನ್ ಯೂಸ್ ಮಾಡಿದ್ದೀನಿ. ನೋಡಿ, ಬೆಲ್ ಫ್ಲವರ್ದು ಲೀಫ್ ಇದು. ಲೀಫಿಗೆ ನಾನು ಗ್ರೀನ್ ಕಲರು ಆಕ್ರಲಿಕ್ ಯಾನು ಯೂಸ್ ಮಾಡಿದ್ದೀನಿ. ಮತ್ತು ಈ two M M flower stem wire ಬೇಕು. Point six M M flexible wire ಕೂಡ ಬೇಕು, ಸ್ಟೈನ್ಲೆಸ್ ಸ್ಟೀಲ್ದು. Hook size one point four M M use ಮಾಡಿದ್ದೀನಿ. ಪೇರ್ ಆಫ್ ಸಿಸರ್ಸು ಮತ್ತು ವಯರ್ ಕಟ್ಟರ್, ಇದಿಷ್ಟು ಮೆಟೀರಿಯಲ್ಸು ನಾವು ಈ ಫ್ಲವರು ಮತ್ತು ಲೀಫು ಮಾಡೋಕ್ಕೆ ಬೇಕಾಗುತ್ತೆ. ಸ್ಟಾರ್ಟ್ ಮಾಡೋಣ. ಫಸ್ಟು ನೋಡಿ, ಹೀಗೆ ಫ್ಲವರ್ ಸೆಪಲು ಸ್ಟಾರ್ಟ್ ಮಾಡೋಕ್ಕೆ ಗ್ರೀನ್ ಯಾನಿಂದ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟು ವೈಟ್ ಯಾನ್ ಅಟ್ಯಾಚ್ ಮಾಡಿಕೊಂಡು ಕಂಟಿನ್ಯೂ ಮಾಡಬೇಕು. ಸೊ ಗ್ರೀನ್ ಯಾನ್ ತಗೊಳ್ಳಿ. Start with the magic circle. Next three chain hockey, one two three chain hockey. Three chain ಆದಮೇಲೆ ಮ್ಯಾಜಿಕ್ ಸರ್ಕಲ್ ಒಳಗಡೆ ಟ್ವೆಲ್ ಡಬಲ್ ಕ್ರೋಶೆಸ್ ಹಾಕಬೇಕು. One double crochet, two double crochet, three double crochet, four double crochet, five double crochet, six double crochet, seven double crochet, eight double crochet, nine double crochet, ten double crochet, Eleven double crochet, twelve double crochet. Twelve double crochet ಆದಮೇಲೆ ಮ್ಯಾಜಿಕ್ ಸರ್ಕಲ್ನ ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಸ್ಟಿಚ್ ಏನಿರುತ್ತೋ ಅದಕ್ಕೆ ಹೀಗೆ ಮೇಲುಗಡೆ ಹುಕ್ ಇನ್ಸರ್ಟ್ ಮಾಡಿ ಸ್ಲಿಪ್ ಸ್ಟಿಚ್ ಮಾಡಿ ಜಾಯಿನ್ ಮಾಡಿ. ಸೊ ಒನ್ ರೌಂಡು ಕಂಪ್ಲೀಟ್ ಆಯಿತು. ಸೊ ಇದು ಸೆಪಲ್ ಪಾರ್ಟ್ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು, ವೈಟ್ ಯಾರ್ನ ಅಟ್ಯಾಚ್ ಮಾಡ್ಕೊಬೇಕು ಫ್ಲವರ್ ಮಾಡೋದಕ್ಕೆ. ಸೊ ನೋಡಿ ಹೀಗೆ ಇದಿರಲಿ. ನೆಕ್ಸ್ಟ್ ಕಟ್ ಮಾಡೋಣ ಇದನ್ನು. ಹೀಗೆ ಎರಡನ್ನು ಟೈಟಾಗಿ ಮಾಡಿದ್ರೆ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ ಇದನ್ನು. ನೆಕ್ಸ್ಟ್ ರೌಂಡ್ ಟೂ ಮಾಡೋಕ್ಕೆ ತ್ರೀ ಚೈನ್ ಹಾಕ್ಕೊಳ್ಳಿ. ಒನ್ ಟೂ ತ್ರೀ ಚೈನ್ ಹಾಕ್ಕೊಳ್ಳಿ. ಇವಾಗ ಏನು ಮಾಡಬೇಕು, ನಾವು ಇನ್ ಬಿಟ್ವೀನ್ ಸ್ಟಿಚಸ್ಸು ವರ್ಕ್ ಮಾಡಬೇಕು. ಇನ್ ಬಿಟ್ವೀನ್ ಸ್ಟಿಚಸ್ ಅಂದರೆ ಇವಾಗ ನೋಡಿ ಡಬಲ್ ಕ್ರೋಶೇಸ್ ಇದೆ ಅಲ್ವಾ, ಇದು ತ್ರೀ ಚೈನು, ಅದ್ರ ಪಕ್ಕ ಡಬಲ್ ಕ್ರೋಶೆ ಇದೆ. ಸೊ ಇನ್ ಬಿಟ್ವೀನ್ ಅಂದರೆ ಅದು ಎರಡರ ಮಧ್ಯೆ ಹುಕ್ಕಾಕಿ ವರ್ಕ್ ಮಾಡಬೇಕು ಹೀಗೆ. ಸೊ ಇಲ್ಲಿ ನೋಡಿ ಈ ಡಬಲ್ ಕ್ರೋಶೆ ಮತ್ತು ಈ ಡಬಲ್ ಕ್ರೋಶೆ ಇದೆಯಲ್ಲ, ಸಾರಿ ಈ ಡಬಲ್ ಕ್ರೋಶೆ ಈ double crochet three chain stitch ಫ ಮತ್ತು ಡಬಲ್ ಕ್ರೋಶೆ ಸೆಂಟ್ರಲ್ಲಿ ಹುಕ್ಕಾಕಿ ವರ್ಕ್ ಮಾಡೋದಕ್ಕೆ ಇನ್ ಬಿಟ್ವೀನ್ ಸ್ಟಿಚ್ ಅಂತಾರೆ. ನೆಕ್ಸ್ಟ್ ಸ್ಟಿಚ್ಚಲ್ಲಿ first double crochet second double crochet ಇರುತ್ತಲ್ಲ, ಅದ್ರ ಬಿಟ್ವೀನ್ ಹೀಗೆ ಇಲ್ಲಿ ಗ್ಯಾಪ್ ಇರುತ್ತಲ್ಲ, ಅದ್ರ ಬಿಟ್ವೀನ್ ಹುಕ್ ಹಾಕಿ ವರ್ಕ್ ಮಾಡೋದಕ್ಕೆ ಇನ್ ಬಿಟ್ವೀನ್ ಸ್ಟಿಚಸ್ ಅಂತಾರೆ. ಸೊ ವರ್ಕ್ ಮಾಡೋಣ ಇವಾಗ. ತ್ರೀ ಚೈನ್ ಹಾಕ್ಕೊಳ್ಳಿ. ತ್ರೀ ಚೈನ್ ಹಾಕ್ಕೊಂಡ್ಮೇಲೆ ಇನ್ ಬಿಟ್ವೀನ್ ಸ್ಟಿಚಸ್ಸಲ್ಲಿ ಒಂದು ಸೆಕೆಂಡು, ಇದು ಮ್ಯಾಜಿಕ್ ಸರ್ಕಲ್ ಯಾನ್ ಏನಿರುತ್ತೋ ಅದನ್ನು ನೋಡಿ, ಇದು ಮ್ಯಾಜಿಕ್ ಸರ್ಕಲ್ ಯಾನು ಅದನ್ನು ಕೆಳಗೆ ತೊಗೊಂಬಿಡಿ, ಇಲ್ಲ ಕನ್ಫ್ಯೂಷನ್ ಆಗುತ್ತೆ. ತ್ರೀ ಚೈನ್ ಆಯಿತು. ತ್ರೀ ಚೈನ್ ಆದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಇನ್ ಬಿಟ್ವೀನ್ ಸ್ಟಿಚ್ಚಲ್ಲಿ ಹೀಗೆ ಇದೆರಡು ಹೀಗೆ ಇರಲಿ, ಅದ್ರ ಜೊತೆಗೆ ವರ್ಕ್ ಅಂದರೆ ಇದೆರಡನ್ನು ಹೀಗೆ ಇಟ್ಕೊಂಡು ಅದ್ರ ಜೊತೆಗೆ ವರ್ಕ್ ಮಾಡಿ, ಸೊ that ಗಟ್ಟಿಯಾಗಿ ಲಾಕ್ ಆಗುತ್ತೆ. ಒನ್ ಡಬಲ್ ಕ್ರೋಶೆ, ಅದ್ರ next double crochets in between hook hockey work ಮಾಡಿ. So two double crochet, three double crochet, four double crochet, five double crochet, six double crochet, seven double crochet, eight double crochet. ಇದು ಎಕ್ಸ್ಟ್ರಾ ಅಂದರೆ ಈಗ ಹೆಚ್ಚು ಕಡಿಮೆ ಇದ್ರ ಇಲ್ಲಿ ತನಕ ವರ್ಕ್ ಮಾಡಿದ್ದೀರಾ. ಸೊ ಇವಾಗ ಇದನ್ನು ಕಟ್ ಮಾಡಿಬಿಡಿ, ಸೊ ಬಿಚ್ಕೊಳ್ಳೋದಿಲ್ಲ. One two three four five six seven eight double crochets ಆಯಿತು. Next nine double crochet, ten double crochet, eleven double crochet, twelve double crochet. Twelve double crochets ಆದಮೇಲೆ ಇದು ತ್ರೀ ಚೈನ್ ಏನು ಹಾಕಿರ್ತೀರೋ ಅದಕ್ಕೆ ಹೀಗೆ ಸ್ಲಿಪ್ ಸ್ಟಿಚ್ ಮಾಡಿ ಜಾಯಿನ್ ಮಾಡಿಬಿಡಿ.
ಸ್ಲಿಪ್ ಸ್ಟಿಚ್ ಹಾಕಿ ಜಾಯಿನ್ ಮಾಡಿ. ಸೆಕೆಂಡ್ ರೌಂಡು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ರೌಂಡ್ ತ್ರೀ ವರ್ಕ್ ಮಾಡೋಕ್ಕೆ ಅಗೇನ್ ತ್ರೀ ಚೈನ್ ಹಾಕ್ಕೊಳ್ಳಿ. One two three chain. Again ಮತ್ತೆ ಇನ್ ಬಿಟ್ವೀನ್ ಸ್ಟಿಚಸ್ಸೇ ವರ್ಕ್ ಮಾಡಬೇಕು. So one double crochet, two double crochet, three double crochet, four double crochet, five double crochet, six double crochet, seven double crochet, eight double crochet, nine double crochet, ten double crochet, eleven double crochet, twelve double crochet. Twelve double crochets ಆದಮೇಲೆ ಅಗೇನ್ ಈ ತ್ರೀ ಚೈನ್ ಸ್ಟಿಚ್ ಏನಿರುತ್ತೋ ಅದಕ್ಕೆ ನೋಡಿ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಹೀಗೆ ಹುಕ್ ಇನ್ಸರ್ಟ್ ಮಾಡಿ ಲಾಕ್ ಮಾಡಿಬಿಡಿ. ಸೊ ಥರ್ಡ್ ರೌಂಡ್ ಕೂಡ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಫೋರ್ತ್ ರೌಂಡ್ ವರ್ಕ್ ಮಾಡಬೇಕು. ಇದನ್ನು ಕೂಡ ಅಗೇನ್ ಇನ್ ಬಿಟ್ವೀನ್ ಸ್ಟಿಚಸ್ಸಲ್ಲೇ ವರ್ಕ್ ಮಾಡಬೇಕು. ಫಸ್ಟು ತ್ರೀ ಚೈನ್ ಹಾಕ್ಕೊಳ್ಳಿ, ಒನ್ ಟೂ ತ್ರೀ ಚೈನ್ ಹಾಕ್ಕೊಳ್ಳಿ. ತ್ರೀ ಚೈನ್ ಹಾಕ್ಕೊಂಡು ಫಸ್ಟ್ ಸ್ಟಿಚ್ಚಲ್ಲೇ ತ್ರೀ ಚೈನ್ ಏನು ಹಾಕ್ಕೊಂಡಿರ್ತೀರೋ ಅಲ್ಲೇ ಅದೇ ಸ್ಟಿಚ್ಚಲ್ಲೇ ಒನ್ double crochet ಹಾಕಿ. ನೆಕ್ಸ್ಟ್ ಇನ್ ಬಿಟ್ವೀನ್ ಸ್ಟಿಚಸ್ಸಲ್ಲಿ two double crochet increase stitch ಮಾಡಬೇಕು. ಒನ್ double crochet ಅದೇ ಸ್ಟಿಚ್ಚಲ್ಲೇ ಅದೇ ಇನ್ ಬಿಟ್ವೀನ್ ಸ್ಟಿಚ್ಚಲ್ಲೇ ಹಾಕಿ ಇನ್ನೊಂದು double crochet ಮಾಡಿದ್ರೆ two double crochet increase stitch one time. ಇಲ್ಲಿ ಒಂದು ಸತಿ ಆಯಿತು. Three chain along with that one double crochet ಹಾಕಿದ್ರಿ. First stitch ಆ ಥರ ಮಾಡಿದ್ರಿ. ನೆಕ್ಸ್ಟ್ ಸ್ಟಿಚ್ಚಲ್ಲಿ two double crochet increase stitch one time ಆಯಿತು.
One double crochet, two double crochet, increase stitch two time, one double crochet, two double crochet, increase stitch three time, one double crochet, two double crochet, increase stitch four time, one double crochet, two double crochet, increase stitch five time, one double crochet, two double crochet, increase stitch six time, one double crochet, two double crochet, increase stitch seven time, one double crochet, two double crochet, increase stitch eight time, one double crochet, two double crochet, increase stitch nine time, one double crochet, two double crochet, increase stitch ten times, one double crochet, two double crochet, increase stitch eleven times. Eleven times ಆದಮೇಲೆ ನೆಕ್ಸ್ಟ್ ಈ ತ್ರೀ ಚೈನ್ ಸ್ಟಿಚ್ ಏನಿರುತ್ತೋ ಅದಕ್ಕೆ ಹುಕ್ ಇನ್ಸರ್ಟ್ ಮಾಡಿ ಹೀಗೆ ಲಾಕ್ ಮಾಡಿಬಿಡಿ. ಸೊ ರೌಂಡ್ ಫೋರ್ ಫೋರ್ ಕೂಡ ಕಂಪ್ಲೀಟ್ ಆಯಿತು, ಈ ರೀತಿ ಕಾಣಿಸುತ್ತೆ. ನೆಕ್ಸ್ಟ್ ರೌಂಡ್ ಫೈ ಇಲ್ಲೇನು ಮಾಡಬೇಕು, ಶೆಲ್ ಸ್ಟಿಚ್ ವರ್ಕ್ ಮಾಡಬೇಕು. So first first D C stitch ಏನಿರುತ್ತೋ ಇದನ್ನು ಇದನ್ನು ಸ್ಕಿಪ್ ಮಾಡಬೇಕು. ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ five D C shell stitch work work ಮಾಡಬೇಕು. ಸೊ ಇವಾಗ ನೋಡಿ, ಇಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ ಜಾಯಿನ್ ಮಾಡಿದ್ದೀರಾ. ಸೊ ಈ ಫಸ್ಟ್ ಸ್ಟಿಚ್ಚನ್ನು ಸ್ಕಿಪ್ ಮಾಡಬೇಕು. ನೆಕ್ಸ್ಟ್ ಸ್ಟಿಚ್ಚಲ್ಲಿ ಒಂದು ಸೆಕೆಂಡ್, ಹಾಂ ಫಸ್ಟ್ ಡಿ ಸಿ ಸ್ಟಿಚ್ ಏನಿರುತ್ತೋ ಇಲ್ಲಿ ಇದನ್ನು ಸ್ಕಿಪ್ ಮಾಡಬೇಕು. ನೆಕ್ಸ್ಟ್ ಸ್ಟಿಚ್ ಏನಿರುತ್ತೋ ಅಲ್ಲಿ five D C shell stitch work ಮಾಡಬೇಕು. ಮುಂಚೆ ಪ್ರೀವಿಯಸ್ ರೋಸೆಲ್ಲ ಏನು ಮಾಡಿದ್ರಿ, ಇನ್ ಬಿಟ್ವೀನ್ ಸ್ಟಿಚಸ್ ವರ್ಕ್ ಮಾಡಿದ್ರಿ. ಬಟ್ ಇಲ್ಲಿ ಇದು ವಿ ಶೇಪ್ ಏನಿರುತ್ತೋ ಇದ್ರ ಒಳಗಡೆ ಹುಕ್ ಇನ್ಸರ್ಟ್ ಮಾಡಿ ಶೆಲ್ ಸ್ಟಿಚ್ ಮಾಡಬೇಕು. ಒನ್ double crochet, ಅದೇ ಸೇಮ್ ಸ್ಟಿಚ್ಚಲ್ಲೇ ಹುಕ್ ಇನ್ಸರ್ಟ್ ಮಾಡಿ ವರ್ಕ್ ಮಾಡಬೇಕು. Two double crochet, three double crochet, four double crochet, sorry five double crochet. Five double crochet shell stitch ಆದಮೇಲೆ ನೆಕ್ಸ್ಟ್ ಸ್ಟಿಚ್ ಏನಿದೆಯೋ ಅದನ್ನು ಸ್ಕಿಪ್ ಮಾಡಬೇಕು. ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ ಹುಕ್ ಇನ್ಸರ್ಟ್ ಮಾಡಿ ಸ್ಲಿಪ್ ಸ್ಟಿಚ್ ಮಾಡಬೇಕು. ಸೊ ಒನ್ ಶೆಲ್ ಸ್ಟಿಚ್ ಆಯಿತು. ನೆಕ್ಸ್ಟ್ ನೆಕ್ಸ್ಟ್ ಏನು ಮಾಡಬೇಕು, ಮತ್ತು ಒಂದು ಇದು ಇಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ ಜಾಯಿನ್ ಮಾಡಿರ್ತೀರಲ್ವ, ಅದ್ರ ನೆಕ್ಸ್ಟ್ ಸ್ಟಿಚ್ಚನ್ನು ಸ್ಕಿಪ್ ಮಾಡಬೇಕು. ಅದ್ರ ಇದನ್ನು ಸ್ಕಿಪ್ ಮಾಡಬೇಕು. ಇಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ ಜಾಯಿನ್ ಮಾಡಿದ್ದೀರಾ, ಅದರ ನೆಕ್ಸ್ಟ್ ಸ್ಟಿಚ್ಚನ್ನು ಸ್ಕಿಪ್ ಮಾಡಬೇಕು. ಈ ಸ್ಟಿಚ್ಚಲ್ಲಿ five double crochet shell stitch work ಮಾಡಬೇಕು. So one double crochet, two double crochet, three double crochet, four double crochet, five double crochet. Five double crochet shell stitch ಆದಮೇಲೆ ಅದರ ನೆಕ್ಸ್ಟ್ ಸ್ಟಿಚ್ ಏನಿದೆಯೋ ಇದನ್ನು ಸ್ಕಿಪ್ ಮಾಡಿ ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ ಜಾಯಿನ್ ಮಾಡಬೇಕು. ಸೊ ಟೂ ಶೆಲ್ ಸ್ಟಿಚಸ್ ಆಯಿತು. ನೆಕ್ಸ್ಟ್ ಅದರ ನೆಕ್ಸ್ಟ್ ಸ್ಟಿಚ್ಚನ್ನು ಸ್ಕಿಪ್ ಮಾಡಿ, ಈ ಸ್ಟಿಚ್ಚು ಸ್ಕಿಪ್ ಮಾಡಿ ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ again one double crochet, two double crochet, three double crochet, four double crochet, five double crochet shell stitch, skip next stitch, slip stitch to the skipped next stitch. Next again skip one stitch, ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ one double crochet, two double crochet, three double crochet, Four double crochet, five double crochet shell stitch, skip next stitch, ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ ಸ್ಕಿಪ್ ಮಾಡಿರೋ ನೆಕ್ಸ್ಟ್ ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ ಒಂದು. ಸೊ ನೋಡಿ, one two three four shell stitches ಆಯಿತು. ನೆಕ್ಸ್ಟು ಸ್ಕಿಪ್ ನೆಕ್ಸ್ಟ್ ಸ್ಟಿಚ್, ಅದರ ನೆಕ್ಸ್ಟ್ ಸ್ಕಿಪ್ ಆಗಿದ್ದ ನೆಕ್ಸ್ಟ್ ಸ್ಟಿಚ್ಚಲ್ಲಿ one double crochet, two double crochet, three double crochet, four double crochet, five double crochet shell stitch, skip one stitch, ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ ಸ್ಲಿಪ್ ಸ್ಟಿಚ್ ಮಾಡಿ ಜಾಯಿನ್ ಮಾಡಿ. ಸೊ ಫೈವ್ ಪೆಟಲ್ಸ್ ಆಯಿತು. One two three four five petals ಆಯಿತು. Last five petals with shell stitch. Next next ಸ್ಟಿಚ್ಚನ್ನು skip ಮಾಡಿ ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ one double crochet, two double crochet, three double crochet, four double crochet, five double crochet. Five double crochet shell shell stitch ಆದಮೇಲೆ ಸಾರಿ ಶೆಲ್ ಸ್ಟಿಚ್ ಆದಮೇಲೆ ಒಂದು ಸ್ಟಿಚ್ಚನ್ನು ಸ್ಕಿಪ್ ಮಾಡಿ ಅದರ ನೆಕ್ಸ್ಟ್ ಸ್ಟಿಚ್ಚಲ್ಲಿ ಹುಕ್ ಇನ್ಸರ್ಟ್ ಮಾಡಿ ಹೀಗೆ ಸ್ಲಿಪ್ ಸ್ಟಿಚ್ ಮಾಡಿ ಎಗೈನ್ ಒನ್ ಚೈನ್ ಹಾಕಿ ಕಟ್ ಮಾಡಿಬಿಡಿ. ನೋಡಿ, ಸಿಂಪಲ್ಲು ಮತ್ತು ಕ್ಯೂಟಾಗಿರೋ ಬೆಲ್ ಫ್ಲವರ್ ಆಯಿತು. ಈಗ ಕಟ್ ಮಾಡಿರ್ತೀರಲ್ಲ ಯಾನ್ನ, ಅದನ್ನು ನಾಟ್ ಹಾಕಿರ್ತೀರ, ಬಟ್ ಇನ್ನೊಂದು ಸ್ವಲ್ಪ ನೀಟಾಗಿ ಸೆಕ್ಯೂರ್ ಮಾಡಬೇಕು ಅಂದರೆ ಈ ರೀತಿ ನಾಟ್ ಹಾಕ್ಬಿಟ್ಟು ಕಟ್ ಮಾಡಿಬಿಡಿ. ಸೊ ನೋಡಿ, ಹೀಗೆ ಸಿಕ್ಸ್ ಪೆಟಲ್ದು ಬೆಲ್ ಫ್ಲವರು ಆಯಿತು. ಇದಕ್ಕೆ ಹೀಗೆ ಸ್ಟ್ಯಾಮನ್ ಹೇಗೆ ಮಾಡೋದು ಅಂತ ನೋಡೋಣ. ಸ್ಟ್ಯಾಮನ್ ಮಾಡಿಬಿಟ್ಟು ಅದನ್ನು ಸ್ಟೆಮ್ ಕೂಡ ಮಾಡೋಣ. ಸ್ಟ್ಯಾಮನ್ ಮಾಡೋಕ್ಕೆ ಇದು ಪಾಯಿಂಟ್ ಸಿಕ್ಸ್ ಎಮ್ ಎಮ್ದು ಒಂದು ಟ್ವೆಂಟಿ ಸೆಂಟಿಮೀಟರ್ಸ್ ಅಷ್ಟು, ಫಿಫ್ಟೀನ್ ಟು ಟ್ವೆಂಟಿ ಸಿಟ ಸೆಂಟಿಮೀಟರ್ಸ್ ಅಷ್ಟು ಹೀಗೆ ಬೆಂಡ್ ಮಾಡ್ಕೊಂಡು ಸ್ಟೇನ್ಲೆಸ್ ಸ್ಟೀಲ್ ವಯರು ತಗೊಳ್ಳಿ ಹೀಗೆ. ನೆಕ್ಸ್ಟ್ ನಾನು ಕಾಟನ್ನು ಯೆಲ್ಲೋ ಕಲರು ಯಾನ್ ತೊಗೊಂಡಿದ್ದೀನಿ, ಆ್ಯಂಕರ್ ಬ್ರ್ಯಾಂಡ್ದು ಮರ್ಸಡೈಸ್ಡ್ ಕಾಟನ್ ಇದು. ಸೊ ನಿಟ್ಟಿಂಗ್ ಕಾಟನ್ ಅಂತಾರೆ ಇದನ್ನು. ಫಸ್ಟು ಸ್ಲಿಪ್ not ಹಾಕ್ಕೊಂಬಿಡಿ ಹೀಗೆ. ಸ್ಲಿಪ್ not ಹಾಕ್ಕೊಂಡಾದಮೇಲೆ ಈ ಸ್ಲಿಪ್ not ಲೂಪನ್ನು ಹೀಗೆ ವಯರ್ ಒಳಗಡೆ ಇನ್ಸರ್ಟ್ ಮಾಡಿ ಗಟ್ಟಿಗೆ ಎಳೆದ್ಬಿಡಿ, ಲಾಕ್ ಆಗುತ್ತೆ. ನೆಕ್ಸ್ಟು ಇವಾಗ ಏನು ಮಾಡಿ, ಎರಡು ಬೆಂಡ್ ಮಾಡಿರ್ತೀರಲ್ಲ ವಯರು, ಇದ್ರ ಮೇಲೆ ಹೀಗೆ ಅಬೌಟ್ ಒನ್ ಟೂ ಇಂಚಸ್ಸಷ್ಟು ಸುತ್ತುತ್ತಾ ಹೋಗಬೇಕು ಹೀಗೆ. ಓವರ್ಲ್ಯಾಪ್ ಮಾಡಬೇಡಿ, ಹೀಗೆ ನಿಧಾನಕ್ಕೆ ಪಕ್ಕ ಪಕ್ಕನೇ ಸುತ್ತಿದ್ರೆ ಹೀಗೆ one two two and half inches ಅಷ್ಟು ಸುತ್ಕೊಳ್ಳಿ. ನೆಕ್ಸ್ಟ್ not hockey secure ಮಾಡಿ ಹೀಗೆ. ನೆಕ್ಸ್ಟ್ ಯಾನ್ನ ಸ್ವಲ್ಪ ಯಾನ್ ಬಿಟ್ಬಿಟ್ಟು ಕಟ್ ಮಾಡಿ, ಇಲ್ಲ ಎಡ್ಜಲ್ಲಿ ಕಟ್ ಮಾಡಿದ್ರೆ ನಾಟ್ ಹಾಕಿರ್ತೀರಲ್ಲ ಅದು ಬಿಚ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಸ್ಟ್ಯಾಮನ್ನು ಮತ್ತು ಫ್ಲವರು ರೆಡಿ ಆಯಿತು. ಇದನ್ನು ಹೀಗೆ ಸ್ಟೆಮ್ ಮಾಡಬೇಕು. ಸೊ ಹೇಗೆ ನೋ ನೋಡೋಣ ಸ್ಟೆಮ್ ಮಾಡೋದು ಹೇಗೆ ಅಂತ.
ಇದು ಮ್ಯಾಜಿಕ್ ಸರ್ಕಲ್ ಇರುತ್ತಲ್ಲ, ಇಲ್ಲಿ ಹೀಗೆ ಇನ್ಸರ್ಟ್ ಮಾಡಿ. ಸೊ ನೋಡಿ, ನಿಮ್ಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಈ ಮ್ಯಾಜಿಕ್ ಸರ್ಕಲ್ ಯಾನ್ ಏನಿರುತ್ತೋ ಅದನ್ನು ಹೀಗೆ ಗಟ್ಟಿಯಾಗಿ ಪುಲ್ ಮಾಡೋದ್ರಿಂದ ಏನಾಗುತ್ತೆ, ಮ್ಯಾಜಿಕ್ ಸರ್ಕಲ್ಲು ಟೈಟ್ ಆಗುತ್ತೆ ಮತ್ತು ಈ ಸ್ಟ್ಯಾಮನ್ನು ಹೀಗೆ ಲಾಕ್ ಆಗುತ್ತೆ ಪೊಸಿಷನಲ್ಲಿ. ನೆಕ್ಸ್ಟ್ ಏನು ಮಾಡಬೇಕು ನೀವು, ಈ ಗ್ರೀನ್ ಕಲರ್ ಯಾರ್ನ ತೊಗೊಂಡ್ಬಿಟ್ಟು ಹೀಗೆ ಹಿಡ್ಕೊಂಡು, ಇವನ್ ನೀವು ಗ್ಲೂಗನ್ ಹಾಕು ಕೂಡ ಸ್ಟಾರ್ಟ್ ಮಾಡ್ಬೋದು. ಸೊ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ ನೋಡಿ. ಹೀಗೆ ಮಾಡಿಬಿಟ್ಟು ನಾಟ್ ಹಾಕಿ ಹೀಗೆ ಗಟ್ಟಿಯಾಗಿ ಪಕ್ಕ ಪಕ್ಕ ಪಕ್ಕನೇ ಸ್ಟೆಮ್ ಎಂಡ್ ತನಕ ಸುತ್ಕೋಬೇಕು. ಸುತ್ಕೊಂಡ್ಮೇಲೆ ಲಾಸ್ಟಲ್ಲಿ ಹೀಗೆ ನಾಟ್ ಹಾಕ್ಬಿಡಿ. ಸ್ವಲ್ಪ ಯಾನ್ ಬಿಟ್ಬಿಟ್ಟು ನೋಡಿ, ಬ್ಯೂಟಿಫುಲ್ ಆಗಿರೋ simple and easy bell flower ready ಆಯಿತು. ನಿಮಗೆ ಎಷ್ಟು ಬೆಲ್ ಫ್ಲವರ್ಸ್ ಬೇಕೋ ಅಷ್ಟು ಬೆಲ್ ಫ್ಲವರ್ಸ್ನ ಮಾಡ್ಕೋಬೋದು. ನೆಕ್ಸ್ಟು ಲೀಫ್ ಮಾಡಿಬಿಟ್ಟು ಅದನ್ನು ಹೇಗೆ ಸ್ಟೆಮ್ಮಿಗೆ ಅಟ್ಯಾಚ್ ಮಾಡೋದು ಫ್ಲವರ್ನ ಲೀಫ್ನ ಅಂತ ನೋಡೋಣ ಮುಂದಿನ ವೀಡಿಯೋನಲ್ಲಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಮಾಡಿರೋ ವಿಡಿಯೋ ಕಂಟೆಂಟು ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.